ನಾನು Mandya Mannina Maga Pradeep ಮಾತನಾಡ್ತಾ ಇರೋದು. ಆಲೆ ನಮ್ಮ ರೈತರು ನೆಟ್ಟಿರುವಂಥ ಭತ್ತ ಆಲೆ ಕುಯ್ಯಕ್ಕೆ ಬಂದೈತೆ ನೋಡಿ. ತುಂಬ ಸಖತ್ತಾಗಿ ಕಾಣಿಸ್ತೈತೆ ಪ್ಲೇಸು ನೋಡಿ ಯಾವ ಥರ ಐತೆ ಅಂತ. ಬೆಟ್ಟ ಗುಡ್ಡ ತೆಂಗು ಮರಗಳು ನಮ್ಮ ರೈತರು ಹೋಯ್ತಿದ್ದಾರೆ ನೋಡಿ. ನಮ್ಮ ರೈತರು ಅಲ್ಲೊಬ್ಬರು ಹುಲ್ ಕುಯ್ಕೊಂಡು ಬರ್ತಾಯಿದ್ದಾರೆ ನೋಡಿ. ತುಂಬ ಸಖತ್ತಾಗಿ ಗಾಡಿ ಮ್ಯಾಗ ತಗೊಂಡು ಹೋಯ್ತಿದ್ದಾರೆ ಮೇವ ಹಸು ಹಸುಗಳ್ಗೆ. ಇವ್ರು ನಮ್ಮ ರೈತರು, ಅರಕೆರೆ ರೈತರು ನೋಡಿ. ಅದೇ ಥರ ನಮ್ಮ ರೈತರು ಭತ್ತ ನೆಟ್ಟಿದ್ರು. ನಮ್ಮ ರೈತರು ಅದೇ ಥರ ಭತ್ತ ನೆಟ್ಟಿದ್ರು. ಇವಾಗ ಅದು ಒಕ್ಕಣೆ ಬಂದೈತೆ, ಇನ್ನೇನು ಕುಯ್ಯಿ ಪ್ರಾರಂಭವಾಗುತ್ತದೆ. ಇನ್ನೊಂದು ಏಳೆಂಟು ದಿವಸದಲ್ಲಿ ಕೂದಾಕ್ತಾರೆ ಭತ್ತವ ಇದನ್ನು ನೋಡಿ. ಅದೇ ಥರ ಸುತ್ತಮುತ್ತ ನೋಡಿದ್ರು ಬರೀ ಭತ್ತನೇ ಕಾಣಿಸ್ತೈತೆ ಈ ಕಡೆ ನೋಡಿ, ಯಾವ ಥರ ಕಾಣಿಸ್ತೈತೆ ಅಂತ ನೋಡಿ. ನೋಡಿ ಅದೇ ಥರ ನಮ್ಮ ರೈತರ ಮಗ ಕಾರ್ಮೆಂಟ್ಗೆ ಹೋಗಿದ್ದ, ಟ್ಯೂಷನ್ಗೆ ಹೋಗಿದ್ನಂತೆ ಪಾಠ ಹೇಳಿಸ್ಕೊಬರಕ್ಕೆ. ಅದೇ ಥರ ಬರ್ತಾಯಿದ್ದಾರೆ ನಮ್ಮ ರೈತರ ಮಗ ಹುಡುಗ ನೋಡಿ. ತುಂಬ ಸಖತ್ತಾಗವನೆ, ಕ್ಯೂಟಾಗವನೆ, ಕ್ಯೂಟಾಗಿ ಕ್ಯೂಟಾಗವನೆ ನೋಡಿ. ಅದೇ ಥರ ನಮ್ಮ ತಾಯಿ ಕೂಡ ಬರ್ತಾಯಿದ್ದಾರೆ ಒಬ್ಬರು ಬ್ಯಾಗ್ ಹಿಡ್ಕೊಂಡು ನೋಡಿ. ಅಲ್ಲಿ ನಮ್ಮ ರೈತರು ಒಬ್ಬರು ಬರ್ತಾಯಿದ್ದಾರೆ ನೋಡಿ. ಟ್ಯೂಷನ್ಗೆ ಹೋಗಿದ್ದು ನಮ್ಮ ಹುಡುಗ ನೋಡಿ, ತುಂಬ ನಮ್ಮ ರೈತರ ಮಗ ಇವನು. ಅದೇ ಥರ ಬೆಟ್ಟ ಗುಡ್ಡ ತೆಂಗು ಮರಗಳು, ವಾತಾವರಣ ಅಂತೂ ತುಂಬ ಸಖತ್ತಾಗೈತೆ. ಒಳ್ಳೆ ಪ್ಲೇಸ್ ಐತೆ ಇಲ್ಲಿ. ಬರಬೇಕು ನಮ್ಮ ಕಲಾವಿದರು ದಯವಿಟ್ಟು ಇಂಥ ಪ್ಲೇಸ್ಗೆ ಲ್ಯಾಂಡ್ಸ್ಕೇಪ್ ಮಾಡೋಕ್ಕೆ. ಯಾವ ಥರ ಐತೆ ನೋಡಿ ನೀವೇ, ತುಂಬ ಸಖತ್ತಾಗೈತೆ. ಅದೇ ಥರ ಇನ್ನೇನೋ ಭತ್ತ ಬಂದ್ಬಿಟ್ಟೈತೆ ಒಕ್ಕಣೆ ಮಾಡೋಕ್ಕೆ. ನಮ್ಮ ರೈತರು ಇನ್ನೇನೋ ಇನ್ನೊಂದು ಏಳೆಂಟು ದಿವಸದಲ್ಲಿ ಕುಯ್ಬೋದು ಭತ್ತವ. ಕೂದು ಬಡ್ದು ಅದನ್ನು ಮನೆಗೆ ತಗೊಂಡು ಹೋಗಿ ಒಣಗಿಸಿ ಮಾರಾಟಕ್ಕೂ ಮಾರಾಟ ಮಾಡ್ತಾರೆ. ಅದೇ ಥರ ನೋಡಿ ತುಂಬ ಎತ್ತಾಗೋದ್ರು ಭತ್ತ ಬರೀ ಹಸಿರೇ ಕಾಣಿಸ್ತೈತೆ ನಿಜಕ್ಕೂ. ನಮ್ಮ ರೈತರಿಗೆ ನಮ್ಮ ಕಡೆಯಿಂದ ತುಂಬ thanks. ನಮ್ಮ ಅರಕೆರೆ ರೈತರು, ಒಡೆಯಂಡಳ್ಳಿ ಗ್ರಾಮ ರೈತರು, ಅದೇ ಥರ ಶಾಂತಿಕೊಪ್ಪಲು ರೈತರು ಎಲ್ಲ ಬೆಳೆದಿರುವಂಥ ಭತ್ತ ಇದು ನೋಡಿ, ತುಂಬ ಸಖತ್ತಾಗೈತೆ. ಅದೇ ಥರ ನಮ್ಮ ತಾಯಿ ಅರಕೆರೆಗೆ ಹೋಗ್ತಿದ್ದಾರೆ, ಬ್ಯಾ ಒಂದು ಇದು ತಗೊಂಡು ಬ್ಯಾಗ್ ತಗೊಂಡು ಹೋಗ್ತಿದ್ದಾರೆ ನೋಡಿ. ನೋಡಿ ಈ ಕಡೆ ನೋಡಿದ್ರು ಭತ್ತನಿಯ, ಆ ಕಡೆ ನೋಡಿದ್ರು ಭತ್ತನಿಯ, ತುಂಬ ಸಖತ್ತಾಗೈತೆ. ಎಲ್ಲ ಕಡೆನೂ ಭತ್ತ ಬಂದ್ಬಿಟ್ಟೈತೆ. ಒಕ್ಕಣೆ ಒಕ್ಕಣೆ ಮಾಡೋಕ್ಕೆ ಮಾಡ್ತಾರೆ. ಇನ್ನೇನೋ ಇನ್ನೊಂದು ಏಳೆಂಟು ದಿವಸ ಮಾಡ್ಬೋದು ಒಕ್ಕಣೆಯ ನೋಡಿ. ತುಂಬ ಸಖತ್ತಾಗೈತೆ. ಒಕ್ಕಣೆ ಮಾಡುವಾಗ ಮಳೆ ಬೆಳೆ ಮಳೆ ಇಲ್ಲದೆ ಹೋದ್ರೆ ಸಾಕು, ನಮ್ಮ ರೈತರಿಗೆ ತುಂಬ ಅನುಕೂಲ ಆಯ್ತದೆ. ಏನಾರು ಅಪ್ಪಿತಪ್ಪಿ ಮಳೆ ಊದ್ಬಿಟ್ರೆ ಭತ್ತ ಎಲ್ಲ ನೆಲ ಕಚ್ಕೊಬಿಡು ಮಣ್ಣು ಕಚ್ಕೊಬಿಡ್ತದೆ ನಿಜಕ್ಕೂ ನೋಡಿ. ತುಂಬ ಸಖತ್ತಾಗೈತೆ ನಿಜಕ್ಕೂ. ನಮ್ಮ ರೈತರು ಎಲ್ಲ ಏಣಿ ತಗೊಂಡು ಹೋಗ್ತಿದ್ದಾರೆ ನೋಡಿ. ಅಲ್ಲಿ ಆ ಊರು ಕಾಣಿಸ್ತೈತೆ ನೋಡಿ, ಪಕ್ಕದಲ್ಲಿ ಒಂದು ಹಳ್ಳಿ ಕಾಣಿಸ್ತೈತೆ ಸಣ್ಣದಾಗೆ. ಅದೇ ಥರ ತುಂಬ ಸಖತ್ತಾಗೈತೆ ನಿಜಕ್ಕೂ. ಬರಬೇಕು ನೋಡಿ ಯಾವ ಥರ ಐತೆ ಅಂತ.
ನೋಡಿ, ನಮ್ಮ ರೈತರು ಹುಲ್ಲು ತಗೊಂಡು ಹೋಗ್ತಿದ್ದಾರೆ ಮನೆಗೆ. ನೋಡಿ, ಹಸ್ಗಳ್ಗೆ ಸೀಮೆ ಹುಲ್ಲು. ನೋಡಿ, ಏನೆಲ್ಲ ಒಂದು ಹದ್ದು ಕೂಡ ಹದ್ದು ಕೂಡ ಆಡ್ತೈತೆ ನೋಡಿ ಆಕಾಶದಲ್ಲಿ. ನೋಡಿ ಯಾವ ಥರ ಆಡ್ತೈತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ನಮ್ಮ ರೈತರಿಗೆ ನಮ್ಮ ಕಡೆ thanks, ವಂದನೆಗಳು ನೋಡಿ.